ಎಲ್ಲರಿಗೂ ನಮಸ್ಕಾರ. 6ನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ 2024 ಇತಿಹಾಸ ವಿಭಾಗದ ಅಧ್ಯಾಯ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ. ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಅಕ್ಷರಗಳ ಪರಿಚಯವಿಲ್ಲದ ಕಾಲಘಟ್ಟವನ್ನು ಡ್ಯಾಶ್ ಕಾಲ ಎನ್ನುತ್ತಾರೆ. ಪ್ರಾಗಿತಿಹಾಸಿಕ ಕಾಲ ಎನ್ನುತ್ತಾರೆ. ಪ್ರಾಗಿತಿಹಾಸಿಕ ಕಾಲ ಎನ್ನುತ್ತಾರೆ. ಸೂಕ್ಷ್ಮ ಶಿಲಾಯುಗವನ್ನು ಡ್ಯಾಶ್ ಶಿಲಾಯುಗವೆಂದು ಕರೆಯಲಾಗುವುದು. ಮಧ್ಯಶಿಲಾಯುಗ. ಸೂಕ್ಷ್ಮ ಶಿಲಾಯುಗವನ್ನು ಮಧ್ಯಶಿಲಾಯುಗವೆಂದು ಕರೆಯಲಾಗುವುದು. ಭಾರತ ಉಪಖಂಡದಲ್ಲಿ ಕೃಷಿಯ ಆರಂಭಿಕ ಕುರುಹುಗಳು ಡ್ಯಾಶ್ ನೆಲೆಯಲ್ಲಿ ಕಂಡುಬಂದಿದೆ. ಮೆಹರ್ಗರ್. ಇದು ಈಗ ಅಟ್ ಪ್ರೆಸೆಂಟು ಪಾಕಿಸ್ತಾನದಲ್ಲಿದೆ ಮೆಹರ್ಗರ್ ಅನ್ನುವ ಒಂದು ಸ್ಥಳ, ಆ ಒಂದು ಸ್ಥಳದಲ್ಲಿ ಕಂಡುಬಂದಿದೆ. ಇತಿಹಾಸದ ಪಿತಾಮಹ ಎಂದು ಡ್ಯಾಶ್ರನ್ನು ಕರೆಯಲಾಗಿದೆ. ಉತ್ತರ ಹೆರೋಡೋಟಸ್. ಹೆರೋಡೋಟಸ್ರನ್ನು ಇತಿಹಾಸದ ಪಿತಾಮಹ ಅಂತ ಕರೆಯಲಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಇತಿಹಾಸದ ಮೂರು ಪ್ರಧಾನ ಕಾಲಗಳು ಯಾವುವು? ಇತಿಹಾಸದ ಮೂರು ಪ್ರಧಾನ ಕಾಲಗಳು ಯಾವುವು? ಇತಿಹಾಸದ ಮೂರು ಪ್ರಧಾನ ಕಾಲಗಳು ಪ್ರಾಗಿತಿಹಾಸಿಕ ಕಾಲ, ಪೂರ್ವಭಾವಿ ಇತಿಹಾಸ ಕಾಲ, ಇತಿಹಾಸ ಕಾಲ. ಒಟ್ಟು ಮೂರು ಭಾಗಗಳನ್ನಾಗಿ ಮಾಡಲಾಗಿದೆ. ಹಳೆಯ ಶಿಲಾಯುಗದ ಮಾನವರ ಉಪಕರಣಗಳನ್ನು ಹೆಸರಿಸಿ. ಉತ್ತರವನ್ನು ನೋಡೋಣ. ಹಳೆಯ ಶಿಲಾಯುಗದ ಮಾನವರ ಉಪಕರಣಗಳು ಹೆರೆಚಕ್ಕೆ, ಚಾಕು, ಕಲ್ಲುಳಿ, ಮೊನೆ. ಇವುಗಳನ್ನು ಅವರು ಕಲ್ಲಿನಿಂದ ಮಾಡಿರ್ತಾರೆ. ಯಾವ ಯುಗದಲ್ಲಿ ಮಾನವರು ಕೃಷಿ ಮಾಡಲಾರಂಭಿಸಿದರು? ನವಶಿಲಾಯುಗದಲ್ಲಿ ಮಾನವರು ಕೃಷಿ ಮಾಡಲಾರಂಭಿಸಿದರು. ನವಶಿಲಾಯುಗದಲ್ಲಿ ಮಾನವರು ಕೃಷಿ ಮಾಡಲಾರಂಭಿಸಿದರು. ಮಾನವರು ಬಳಸಿದ ಮೊದಲ ಲೋಹ ಯಾವುದು? ಮಾನವರು ಬಳಸಿದ ಮೊದಲ ಲೋಹ ತಾಮ್ರ. ತಾಮ್ರವನ್ನು ಫಸ್ಟ್ ಬಳಸ್ತಾರೆ. ಇತಿಹಾಸದ ಪ್ರಮುಖ ಆಧಾರಗಳು ಯಾವುವು? ಉತ್ತರವನ್ನು ನೋಡೋಣ. ಇತಿಹಾಸದ ಪ್ರಮುಖ ಆಧಾರಗಳು ಸಾಹಿತ್ಯ ಆಧಾರಗಳು ಹಾಗೆ ಪುರಾತತ್ವ ಆಧಾರಗಳು. ಇವುಗಳಲ್ಲಿ ಎಡಿಷನಲ್ ಆಗಿ ಮತ್ತೆ ಏನು ಬರ್ತವೆ ಅಂದರೆ ಆಧಾರಗಳು ಬರ್ತವೆ. ಇಲ್ಲಿ ಮುಖ್ಯವಾಗಿ ಅಂತ ಮಾತ್ರ ಕೇಳಿದ್ದಾನೆ. ಇಲ್ಲಿ ಇತರ ಪ್ರಕಾರಗಳನ್ನು ನೋಡ್ಬೋದು. ವಿಡಿಯೋವನ್ನು ನೀವು ಪಾಸ್ ಮಾಡಿ ಕೂಡ ನೋಡ್ಬೋದು. ನಾವು ಪ್ರಮುಖವಾಗಿರೋದು ಮಾತ್ರ ಎರಡನ್ನು ತೆಗೆದುಕೊಂಡಿದ್ದು. ಪುರಾತತ್ವ ಆಧಾರಗಳಿಗೆ ಉದಾಹರಣೆ ಕೊಡಿ.
ಉತ್ತರವನ್ನು ನೋಡೋಣ. ಪುರಾತತ್ವ ಆಧಾರಗಳಿಗೆ ಉದಾಹರಣೆ ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು, ಇತರ ಅವಶೇಷಗಳು. ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು, ಇತರ ಅವಶೇಷಗಳು ಇವೆಲ್ಲ ನಾಲ್ಕು ಪುರಾತತ್ವ ಆಧಾರಗಳಿಗೆ ಉದಾಹರಣೆಗಳು. ಓಕೆ, ನೆಕ್ಸ್ಟ್ ಹೋಗೋಣ. ಮೂರನೇ ಮುಖ್ಯ ಪ್ರಶ್ನೆ, ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ. ನವಶಿಲಾಯುಗದಲ್ಲಿ ಕೃಷಿ ಉಗಮಕ್ಕೆ ಕಾರಣವಾದ ಅಂಶಗಳು ಯಾವುವು? ಉತ್ತರವನ್ನು ನೋಡೋಣ. ನವಶಿಲಾಯುಗದಲ್ಲಿ ಕೃಷಿ ಉಗಮಕ್ಕೆ ಕಾರಣಗಳು: ಮಧ್ಯಶಿಲಾಯುಗದಲ್ಲಿ ಪಶುಪಾಲಕರಾಗಿದ್ದರು. ಪ್ರಾಣಿಗಳಿಗೆ ಮೇವಿನ ಅಭಾವ, ಆಹಾರದ ಕೊರತೆ, ನದಿ ತೀರಗಳಲ್ಲಿ ಕೃಷಿಯನ್ನು ಆರಂಭಿಸಿದರು. ಅಂದರೆ ಮಧ್ಯಶಿಲಾಯುಗದಲ್ಲಿ ಅವರು ಪಶುಗಳನ್ನು ಸಾಕಲಿಕ್ಕೆ ಪ್ರಾರಂಭ ಮಾಡಿದರು. ಸೊ ಅವುಗಳಿಗೆ ಮೇವು ತೊಂದರೆ ಆದಾಗ ಅವರು ಏನು ಮಾಡಿದರು? ಕೃಷಿಯನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕಬ್ಬಿಣದ ಪರಿಚಯದಿಂದ ಕಬ್ಬಿಣ ಯುಗದಲ್ಲಿ ಉಂಟಾದ ಬದಲಾವಣೆಗಳೇನು? ಉತ್ತರವನ್ನು ನೋಡೋಣ. ಕಬ್ಬಿಣ ಯುಗದಲ್ಲಿ ಉಂಟಾದ ಬದಲಾವಣೆಗಳು: ಕಬ್ಬಿಣದ ಆಯುಧಗಳ ತಯಾರಿಕೆ, ಕೃಷಿ ಸಲಕರಣೆಗಳ ತಯಾರಿಕೆ, ಕರಕುಶಲಗಳ ಉತ್ಪಾದನೆ, ಉತ್ತರ ಭಾರತದಲ್ಲಿ ಕೃಷಿ ತೀವ್ರಗೊಂಡಿತು. ಅಂದರೆ ಈ ಕೃಷಿ ಸಲಕರಣೆಗಳನ್ನು ತಯಾರು ಮಾಡಿರೋದ್ರಿಂದ ಉತ್ತರ ಭಾರತದಲ್ಲಿ ಮೆಕ್ಕಲು ಮಣ್ಣು ಹೆಚ್ಚು ಇರೋದ್ರಿಂದ ಅಲ್ಲಿ ಕೃಷಿ ಮತ್ತಷ್ಟು ಏನಾಯ್ತು ಅಂದರೆ ಅಭಿವೃದ್ಧಿ ಆಯಿತು. ಕಬ್ಬಿಣದ ಆಯುಧಗಳ ತಯಾರಿಕೆ, ಕೃಷಿ ಸಲಕರಣೆಗಳ ತಯಾರಿಕೆ, ಕರಕುಶಲಗಳ ಉತ್ಪಾದನೆ, ಉತ್ತರ ಭಾರತದಲ್ಲಿ ಕೃಷಿ ತೀವ್ರಗೊಂಡಿತು.